ವಾವ್ ಅಮ್ಮು, ಬ್ಯೂಟಿಫುಲ್.
ಅವ್ರಿಗೆ ಮಕ್ಳಿದ್ದಿಲ್ಲ ಅಂತ ಅದಕ್ಕೆ ಸಾಲು ಮರದ ತಿಮ್ಮಕ್ಕ ಚಿಲ್ಡ್ರನ್ಸ್ ಡೇ ದಿನ ಸತ್ತ.
ಚಂದ ಕಾಣಕಂತೀಯ ಅನನ್ಯ.
Thanks.
So ಅದಕ್ಕೆ ನಾನು ಹಿಂಗೆ ಮಾತಾಡ್ತಾ ಇರ್ತೀನಿ. ನಾನು ಗೋನ್ ಏನು ಸೊಟ್ಟಿಲ್ಲ ನೆಟ್ಟಗೆ. ಗೈಸ್ ನೋಡ್ರಿ, groom to be ಮಾಡಕ್ಕೆ ಪ್ರಿಪೇರ್ ಮಾಡಕಂತಾರೆ ಇವರು. ದೊಡಮ್ಮ ಗೈಸ್ ನೋಡ್ರಿ, ಅಮೂಲ್ಯ ಈಗ ಬಂದ್ಲ. ಅಮೂಲ್ಯ ನೋಡ್ರಿ, ಅಮೂಲ್ಯ ರೆಡಿ ಆಗ್ಯಾಳ. ಅವ್ರ ಚಿಕ್ಕಮ್ಮನ ಡ್ರೆಸ್ ಗೈಸ್ ಇದೆ. ಇಕ್ಕಿ ಕೊಟ್ಟಿದ್ದಾರೆ, ಈಕಿ ಕರೆಕ್ಟ್ ಆಗ್ಬಿಟ್ಟೈತಿ. ಈ ಕಡೆ ಗೊಳ್ಳಮ್ಮ.
ಸಂಜನಕ್ಕ ಚಂದ ಡ್ರೆಸ್ ಅಂದ್ಲು.
ಹೌದಾ? ಯಾರು ರೇಷ್ಮಂದ್ ಇರ್ಬೇಕಾ ಏನು ಜ್ಯೋತಿದ್ ಇರ್ಬೇಕಾ? ಅವ್ರದನು. ನೋಡ್ರಿ, ಇವತ್ತು ಸ್ಯಾಟರ್ಡೆ ಟೆಂಪಲ್ಗೆ ಹೊಂಟಾಳ. ನಾನು ಇವ್ರ ಬಾಕ್ಸಿಗೆ ಚಿತ್ರಾನ್ನ ಮಾಡಕಂತೀನಿ. ಕಲರ್ ಡ್ರೆಸ್ ಯಾಕೆ ಹಾಕೊಂಡಿದ್ದಾರೆ ಅಂದ್ರೆ ಏನೈತಿ ಹೇಳು, ಮಕ್ಕಳ ದಿನಾಚರಣೆ. ನೋಡ್ರಿ, ಟಿಫನಿಗೆ ಚಿತ್ರಾನ್ನ ಮಾಡಕಂತೀನಿ.
Happy children's day.
ಎಲ್ಲರಿಗೂ ನಿನ್ನೆ ಆವಾಗಲೇ ವಿಶ್ ಮಾಡಿದ್ದಿ. ಅಮೂಲ್ಯ ನೋಡ್ರಿ, ನಿಂದಿರು ಒಂದು ಕಡೆ ನಿಂದ್ರು, ಕಾನ್ಸ್ಟೆಂಟಾಗಿ ನಿಂದ್ರು, ಒಂಥರ ಮಾಡ್ತಿದ್ದಿ ನೋಡ್ರಿ. ವಾವ್ ಅಮ್ಮು, ಬ್ಯೂಟಿಫುಲ್. ಮದುವೆ ಪ್ರಿಪ್ರೇಷನ್ ಅಂದ್ರೆ ಅಮೂಲ್ಯಂದ ನೋಡ್ರಿ ಗೈಸ್, ಎಷ್ಟು ಕ್ಯೂಟಾಗಿ ಮೆಹಂದಿ ಹಾಕಿ ಅವರು.
ನನಗಿಂದ ಹಾಕ್ಸ್ಕೊಳೋದಂದ್ರೆ ತುಂಬ ಇಷ್ಟ ತಾಯಿ.
ನನಗಿಷ್ಟ, ನಿನಗಿಷ್ಟ ಅಂತೇನು?
ನನಗೆ ಇಷ್ಟಮ್ಮ.
<laughs> ಎದಕ್ಕೆ ಇವತ್ತು ಕಲರ್ ಡ್ರೆಸ್ ಹಾಕೊಂಡು ಏನು ವಿಚಾರ ಹೇಳ್ಬೇಕು?
ಇವತ್ತು ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾರೆ ಫ್ರೆಂಡ್ಸ್.
ನಿನ್ನೆ ಇತ್ತು ಚಿಲ್ಡ್ರನ್.
ಫ್ರೆಂಡ್ಸ್, ಇವತ್ತು ಚಿಲ್ಡ್ರನ್ಸ್ ಡೇ, ನಿನ್ನೆ ಚಿಲ್ಡ್ರನ್ಸ್ ಡೇ ಇತ್ತು ಫ್ರೆಂಡ್. ಸಾಲು ಮರದ ತಿಮ್ಮಕ್ಕ ಸತ್ತಾಳ ಫ್ರೆಂಡ್.
ಹೌದು, ನಿನ್ನೆ ಅವರು ತೀರ್ಕೊಂಡಾರ ಗೈಸ್.
ಅವರಿಗೆ ಚಿಲ್ಡ್ರನ್ಸ್ ಇದ್ದಿಲ್ಲ ಫ್ರೆಂಡ್, ಅದಕ್ಕೆ ಚಿಲ್ಡ್ರನ್ಸ್ ಡೇ ಗಿಡ ಬೆಳೆಸಿದ್ಲಕ್ಕಿ, ಅದಕ್ಕೆ ಅವ್ರಿಗೆ ಮಕ್ಳಿದ್ದಿಲ್ಲ ಅಂತ ಅದಕ್ಕೆ ಸಾಲು ಮರದ ತಿಮ್ಮಕ್ಕ ಚಿಲ್ಡ್ರನ್ಸ್ ಡೇ ದಿನ ಸತ್ತ.
ಚಿಲ್ಡ್ರನ್ಸ್ ಅಂದ್ರೆ ಇಷ್ಟ, ಮತ್ತೆ ಹಾಂ ಅವರು ಅನ್ಬೇಕು. ವಾವ್, ಗ್ರೇಟ್ ಅಲ್ಲ. ಅಲ್ಲ, ನಿಂಗೆ ಯಾರು ಹೇಳಿದ್ರೆ ಸಾಲುಮರದ ತಿಮ್ಮಕ್ಕ ಅಂತ ಹೆಂಗೆ ಗೊತ್ತಿತ್ತು?
ಇದು ಅಪ್ಪಾಜಿ ಫೋನ್ಯಾಗ ಮೆಸೇಜ್ ನೋಡಕ್ ಕುಂತಿದ್ಲ, ನಾನು ಹೇಳಿದ್ಲು.
ನಿನ್ನ ಸಾಲುಮರದ ತಿಮ್ಮಕ್ಕನ ಗೊತ್ತಿತ್ತ? ಯಾವಾಗ ನಾನು ನೋಡಿದ್ದೆ ಆಕಿನ?
ನಮ್ಮ ಲೆಸನ್ನಾಗ ಬಂದಿತ್ತು
ಬಂದಿತ್ತಾ? ವಾವ್.
ಥರ್ಡ್ ಸ್ಟ್ಯಾಂಡರ್ಡ್.
ಮತ್ತು ಸ್ಕೂಲ್ ರಜೆ ಕೊಡ್ಬೇಕಿತ್ತಲ್ಲ.
ಇಲ್ಲ, ಇವತ್ತು 3 ಗಂಟೆ
ಮತ್ತೆ ಆಕಿ ಒಳ್ಳೆ ಕೆಲಸ ಮಾಡ್ಯಾಳಲ್ಲ ಅಲ್ಲ.
ಯಾಕ
ಮತ್ತು ಗಿಡಗಳನ್ನೆಲ್ಲ ಬೆಳೆಸಿ ಬೇರೆಯವ್ರಿಗೆಲ್ಲ ನೆರಳು ಕೊಟ್ಟಾಳ.
ಇವಾಗ ಟೈಮ್ ಆಗೈತಿ.
ಓಕೆ, ಎಲ್ಲಿ ಬಾ ಹನ್ನೆರಡು ಕರಿ.
ಅನನ್ಯ ಫ್ರೆಂಡ್ಸ್, ನಾನು ಇದನ್ನ ಸ್ಕೂಲಿಗೆ ಒಯ್ಯಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ತಕ್ಕೊಂಬಿಡ್ತಾರೆ.
ಏನದು ಹೇಳು.
ಹ್ಯಾಂಡ್ ವಾಶ್
ಅದು ತಗೊಂಬಂದಾಳ ಬಂದಾಳ ಗೈಸ್, ಬೇಕಂತಾರ ಹ್ಯಾಂಡ್ ವಾಶ್ ಮಾಡ್ತಾಳ. ಅವ್ರ ಚಿಕ್ಕಮ್ಮನ ಡ್ರೆಸ್ ನೋಡಿ ಗೈಸ್, ಇದು ರೇಷ್ಮಂದ ಏನು ಜ್ಯೋತಿದ?
ಯವ್ವ, ರೇಷ್ಮೆ ಚಿಕ್ಕಿಂದಿದೆ.
ಜ್ಯೋತಿ ಚಿಕ್ಕಮ್ಮ ನಿನ್ನೆ ಇದ್ದಾಳಲ್ಲ, ನೀನೇನ ಅವತ್ತು ಮೇಕಪ್ಪಿನ ಬ್ಲಾಗ್ನಾಗ, ಅದೇನು ಸ್ಕಿನ್ ಕೇರ್ ಬ್ಲಾಗ್ನಾಗ ಎಲ್ಲರೂ ಅವರು ನಮ್ಮ ಚಿಕ್ಕಮ್ಮರೆಲ್ಲರೂ ಹಾಳು ಮಾಡ್ತಾರ ಏನೋ ಅಂದಿಯಲ್ಲ ಅವು ಮೇಕಪ್ ಪ್ರಾಡಕ್ಟ್ಸನ್ನ, ಅದಕ್ಕೆ ಮಾಡ್ತೀನಿ ಒಳ್ಳೆ ಬರ್ತನ ಊರಿಗೆ ಅಂತ ಹೇಳ.
ಹೆಂಗ?
ನಿಮಗೂ ಚಲೋ ಆಗ್ತೈತಿ, ಅವರಿಗೂ ಚಲೋ ಆಗ್ತೈತಿ. ಯವ್ವ ಮಮ್ಮಿ, ಟೈಮ್ ಎಷ್ಟಾಗೈತಿ?
ಇದಕ್ಕೆ ಚಲೋ. 8:30.
ಯವ್ವ ಮಮ್ಮಿ, ನಾವು ಓದ್ ಮಮ್ಮಿ.
ಭಾಳ ಬೇಗ ಹೋಗ್ತಾಳ ಗಾಯ್ಸ್ ಈಕಿ. ಇಲ್ಲೇ ನೋಡ್ರಿ ಈಕಿ ಡಿಲೇ ಲೇಡಿ. ಅಣ್ಣ ಜಡಿ ತೋರ್ಸು. ಚಂದಾಗೈತಿ
Thanks mummy watch.
ನೋಡ್ರಿ. ಅವ್ರ ಚಿಕ್ಕಮ್ಮರ ತಂದಿದ್ರದ್ದು ವಾಚ್ ಅದೇ ಅಲ್ಲ.
ಅಮೂಲ್ಯದ ವರ್ಕ್ ಆಗವಲ್ತ.
ವರ್ಕ್ ಆಗ್ಲಿಲ್ಲ ಅಂದ್ರೆ ಏನಾಯ್ತು? ಅಕ್ಕೆಂದ್ರ ಆತ ಸುಮ್ಮ ಸ್ಟೈಲಿಗೆ ವರ್ಕ್ ಆಗ್ಬೇಕು ಇವ್ರಿಗೆ. ನೋಡಿ, ನಿನ್ನೆ ಅಕ್ಕೆಂದಿರೋ ಡ್ರೆಸ್ನೇ ಹಾಕೊಂಡಿದ್ದಾಳೆ ಈಕಿ. ಅಮೂಲ್ಯನ ಡ್ರೆಸ್ ಅದು ತಾನು ಹಾಕೊಂಡಾಳ. ಚಂದ ಕಾಣಕಂತೆ ಅನನ್ಯ.
Thanks.
ನಿನ್ನ ಸಬ್ಸ್ಕ್ರೈಬರ್ಸ್ಗೆ ಏನು ಹೇಳ್ತೀನಿ? ನಿನ್ನ ಇಷ್ಟಪಡ್ತಾರೆ.
ನಾನು ಏನಿಲ್ಲ ಹೇಳಕ್ ಇಷ್ಟಪಡಲ್ಲ, ಅದೇ ನಮಗೆ ಸಪೋರ್ಟ್ ಮಾಡ್ರಿ. ನನಗೆ ಇನ್ನೂ ಸ್ವಲ್ಪ ಫ್ಯಾನ್ ಆಗ್ಬೇಕು.
ಓಕೆ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನೋಡ್ರಿ, ಇವತ್ತೇನು ಸೀರೆ ಹಾಕೊಂಡ್ಬಿಟ್ಟಿದ್ದೀನಿ ಅಂತ ನೋಡಕಂತೀರಲ್ಲ. ಇವತ್ತು ಮದುವೆ ಮನೆ ಒಳಗೆ ದಿನ ಒಂದೊಂದು ಫಂಕ್ಷನ್ ಆಗ್ಯಾವ ಗೈಸ್. ಇವತ್ತು ಏನೈತಂತಂದ್ರೆ groom to be ಮಾಡಕಂತಾರ. ಸೊ ಎಲ್ಲರೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕ್ಕೊಂಬರಂದಿದ್ರು, ಬಟ್ ನನ್ನ ಕಡೆ ಬ್ಲ್ಯಾಕ್ ಇಲ್ಲಿ ಹಾಕೋಣಲ್ಲ ಜಾಸ್ತಿ ಮನೆಯಲ್ಲಿ. ಸೊ ಅದಕ್ಕೆ ಊರಾಗದ್ದೋದಾಗಷ್ಟೇ ಜ್ಯೋತಿ ಸಾವಿ ಯಾರು ಹಾಕೊಂಡಿರ್ತೀನಿ ರೇಷ್ಮನು. ನಂದು ಬ್ಲ್ಯಾಕ್ ಅಂತೇನು ಇದ್ದಿದ್ದಿಲ್ಲ. ಸೊ ಅದಕ್ಕೆ ಸಿಮೆಂಟ್ ಬ್ಲ್ಯಾಕ್ ಮಿಕ್ಸ್ ಮಾಡಿ ಹಾಕೊಂಡಿದ್ವಿ ನೋಡ್ರಿ. ಅವರೆಲ್ಲರೂ ಬ್ಲ್ಯಾಕ್ ವೈಟ್ ಹಾಕೊಳಕಂತಾರಂತ. ಸೊ ಅಲ್ಲಿ ಹೇಗೆ ನಡೀತಾ ಹೆಂಗೆ ಮಾಡ್ತಾರ ಪ್ರಿಪೇರ್ ಮಾಡಕಂತಾರಂತ ಆಲ್ರೆಡಿ ಬಾ ಅಂತ ಕಾಲ್ ಮಾಡಿದ್ರು. ಇವಾಗ ಹೋಗ್ತೀನಿ, ತೋರಿಸ್ತೀನಿ ತಡ್ರಿ ವ್ಲಾಗ್ನಾಗ. ಸುಸ್ತು ಟಯರ್ಡ್ ಅನ್ಸುತ್ತೆ, ಫುಲ್ ನಾನ್ ಸ್ಟಾಪ್ ಮಾತಾಡಿದ್ರು. ಮತ್ತು ಅನನ್ಯ ಮೂಲ ಚಿಲ್ಡ್ರನ್ಸ್ ಡೇ ಇವತ್ತು ಸೆಲೆಬ್ರೇಷನ್ ಮಾಡಕಂತಾರೆ ಸ್ಕೂಲ್ನಾಗ. ನಿನ್ನೆನೂ ಸ್ಕೂಲ್ ಬಿಟ್ಟಿದ್ರಲ್ಲ, ಸೊ ನಾಳೆನೂ ಸ್ಯಾಟರ್ಡೇನು ಬಿಡೋದೈತಿ, ಅಲ್ಲ ಸಂಡೇನೂ ಬಿಡೋದೈತಿ. ಸೊ ಅದಕ್ಕೆ ಹೋಗ್ರಿ ಅಂತೇಳಿ ಕಳಿಸಿದ್ದೆ ನೋಡ್ರಿ. ಮಧ್ಯಾಹ್ನ ಜಲ್ದಿ ಬರ್ತಾರಂತ. ಓಕೆ, ಅಲ್ಲಿ ಹೇಗೆ ನಡೀತಾ groom to be ಹೆಂಗೆ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರಿ.
ನೋಡ್ರಿ, ಎಲ್ಲರೂ ಹಿಂಗೆ ನಿಂದು ಸೊಟ್ಟಗೋಣ ಐತನ ಸೊಟ್ಟಗೋಣ ಐತನ ಅಂತಾರೆ ಗಾಯ್ಸ್. ನಂದು ಸೊಟ್ಟಗೋಣಿಲ್ಲ, ನೆಟ್ಟಗೋಣ ಐತಿ. ನನಗೆ ನನ್ನ ಸ್ಟೈಲ್ ನನಗೆ ಈ ಥರ ಇಷ್ಟ. ನನಗೆ ಈ ಕಡೆ ಸೈಡಿಂದ ನಾನು ಚೆನ್ನಾಗಿ ಕಾಣಿಸ್ತೀನಿ, ಈ ಕಡೆಯಿಂದ ನನಗೆ ಒಂಥರ ಅನಿಸ್ತಿರುತ್ತೆ. ಸೊ ಅದಕ್ಕೆ ನಾನು ಹಿಂಗೆ ಮಾತಾಡ್ತಾ ಇರ್ತೀನಿ. ನಾನು ಗೋಣ್ ಏನು ಸೊಟ್ಟಿಲ್ಲ, ನೆಟ್ಟಗೈತಿ. ಸೊಟ್ಟಗಿದ್ದಿದ್ರೆ ನಾನು ಆವಾಗಲೇ ತೋರಿಸಿ ನೆಟ್ಟಗೆ ಮಾಡ್ತಿದ್ದೆ. ಬಟ್ ನಂಗೆ ಈ ಕಡೆ ಇಷ್ಟ ಅಂತೇಳಿ ಈ ಕಡೆ ಮಾಡ್ತಿರ್ತೀನಿ. ಯಾರು ಕಮೆಂಟ್ ಮಾಡಬೇಡ್ರಿ, ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ. ನೋಡಿರಿ ನಾನು ಹೆಂಗೆ ರೆಡಿ ಆಗೀನಿ. ಪ್ಲೇನ್ ಉಟ್ಕೊಂಡಿನಿ ಗೈಸ್. ಇದು ಬ್ಲೌಸು ಹಾಗೆ ಇಲ್ಲೇ ಮನೆ ಹತ್ರ ಬಂದಿದ್ದು ಒನ್ ಟೈಮ್ ತೊಗೊಂಡಿದ್ದೆ, ಅವಾಗ ಲೂಸ್ ಆಗಿತ್ತು ಗೈಸ್. ಇವಾಗ ಸ್ವಲ್ಪ ಫ್ಯಾಟ್ ಆಗಿದ್ದೀನಲ್ಲ ಪ್ರೆಗ್ನೆಂಟ್ ಆಗಿರೋದಕ್ಕೆ. ನೋಡಿರಿ ಈ ಥರ ಫಿಟ್ಟಿಂಗ್ ಕರೆಕ್ಟ್ ಗೊತ್ತದ, ಅದಕ್ಕೆ ಇದನ್ನ ಮ್ಯಾನೇಜ್ ಮಾಡ್ಕೊಂಡು ಹಾಕೊಂಡು ಹೊಂಟೀನಿ ನೋಡಿರಿ. ಓಕೆ, ಹಾಗೆ ವಿಡಿಯೋ ನೋಡ್ತೀರಿ, ತೋರಿಸ್ತೀನಿ ಬರ್ರಿ ಹಾಗೆ ಏನೇನು ಮಾಡಕಂತಾರ ಅಲ್ಲಿ ಅಂತ. ಗೈಸ್ ನೋಡ್ರಿ, groom to be ಮಾಡಕ್ಕೆ ಪ್ರಿಪೇರ್ ಮಾಡಕಂತಾರೆ ಇವರು. ವೈಟ್ ಬ್ಲ್ಯಾಕ್ ಹಾಕೊಂಡಾರ.
ನೀನ್ ಬಿಚ್ಚಿ ಎಲ್ಲ ಅದನ್ನ ಹಾಕೊಂತಾಳ.
ಸುಮ್ಮನೆ ಸಿಂಪಲ್ ಆಗಿ ಮಾಡ್ತಾರಂತ ಗಾಯ್ಸ್.
ನಾಲ್ಕು ಅಲ್ಲೇ ಬಿಟ್ಟು.
ನೋಡ್ರಿ ಎಷ್ಟು ಗದ್ದಲ ಗದ್ದಲ ಮಾಡಕಂತಾರ ಒಂದು ಪ್ರಿಪ್ರೇಷನ್ಗೆ. ಅಲ್ಲೇ ಮನೆ ಪಕ್ಕ ಇರೋ ನಮ್ಮ ಸಿಸ್ಟರ್ ಮನೇಲಿ ಎಲ್ಲ ಪ್ರಿಪೇರ್ ಮಾಡಕಂತಿದ್ವಿ. ಇದನ್ನು ಇದಷ್ಟು ನಾನೇ ಊದಿ ಬಂದೆ. ಈಕಿ ನೋಡ್ರಿ ಹಾಯ್ ಮಾಡ, ಬ್ಲ್ಯಾಕ್ ವೈಟ್ ಹಾಕ್ಯಂಬಿಟ್ಟಾಳ, ಫುಲ್ ಮ್ಯಾಚಿಂಗ್ ಇಟ್ಕೊಂಡ್ಬಿಟ್ಟಿರ್ತಾಳೆ ಗಾಯ್ಸ್. ಒಂದ ಮಿಸ್ ಮ್ಯಾಚ್ ಮಾಡಿರಲ್ಲ. ನಾ ನೋಡ್ರಿ ಬ್ಲ್ಯಾಕ್ ವೈಟ್ ಅಂತ ಸಿಮೆಂಟ್ ಬ್ಲ್ಯಾಕ್ ಹಾಕ್ಯಂಬಂದಿನಿ. ಇನ್ನ ಈಕೇನು ಬ್ಲಾಗಿಗೆ ಮಾಡಿದ್ರೆ ಸಣ್ಣಗೆ ಮಾಡ್ತೈತಿಲ್ಲ. ಇದು ಇವ್ರದೇ ಮನೆ ಗಾಯ್ಸ್, ಇಲ್ಲೇ ಮಾಡ್ತಿದ್ರ. ಅಲ್ಲಿ ಜಾಗ ಜಾಸ್ತಿ ಜನ ಇದ್ರ ಆ ಮನೆಯೊಳಗೆ, ಅದಕ್ಕೋಸ್ಕರ ಇಲ್ಲೇ ಬಂದು ಮಾಡಕಂತಾರ. ನೋಡ್ರಿ ಪೇಸ್ಟ್ರಿ ಕೇಕ್ ತಂದಿದ್ದಾರ. ಇವಾಗ ತಿನ್ನದ ನೋಡ್ರಿ, ಇಲ್ಲಿ ಬಲೂನ್ ಬಿಟ್ಟು ಕೇಕ್ ಮಾಡಕಂತಾರ ಇವಾಗ. ಇಟ್ಟು ಬಾ ಒಳಗಿಡು. ಹಾಂ ವಾವ್ ಮ್ಯಾಕ್ಸ್ ಫ್ರಿಜ್ನಾಗ ಇಡಕಂತಾಳ್ರಿ ಕರಗುತ್ತಂತೇಳಿ. ಅಮೂಲ್ಯ ವೇಟ್ ಮಾಡ್ಕೊಂತ ಬರ್ತಾವಳ, ಲೇಟಾಗಾದ್ರೆ ಬೇಷಾದಂತಾಳ ಅಮೂಲ್ಯ.
ನೋಡ್ರಿ, groom to be prepare ಮಾಡಕಂತಿದ್ವಿ, ಫುಲ್ ಹಸುವಾಗಕಂತಿತ್ತು. ಸೊ ಊಟ ಮಾಡಿ ಬಂದು ಮಾಡಂಬ್ರಿ ಎಲ್ಲ ಅಂತೇಳಿ ಮತ್ತೆ ವಾಪಸ್ ಬಂದು ಊಟ ಮಾಡಕಂತೀವಿ ನೋಡ್ರಿ. ಊಟಕ್ಕೆ ಏನು ಮಾಡಿದ್ರು ಅಂದ್ರೆ ರೊಟ್ಟಿ ಮತ್ತು ಕಾಳು, ಅನ್ನ, ಸಾಂಬಾರು, ಪುಡಿ, ಮೊಸರು ಏನೇನೋ ಮಾಡಿದ್ರು ಗಾಯ್ಸ್. ನೋಡ್ರಿ, ಮತ್ತೆ ಊಟ ಮಾಡಿ ಬಂದ್ವಿ. ಗ್ರೂಮ್ ಟು ಬಿನ ತಂದಿದ್ದಿಲ್ಲ ಗಾಯ್ಸ್, ಅದು ಲೆಟರ್ಸ್ ಇದ್ವಲ್ಲ ತಾವೇ ಓನಾಗಿ ಕ್ರಿಯೇಟ್ ಮಾಡಿ ಬರೆದು ಮತ್ತೆ ಪ್ರಿಪೇರ್ ಮಾಡಕಂತಿದ್ರು ಗಾಯ್ಸ್.
ನೋಡ್ರಿ ಕುಸುಮ ಫುಲ್ ಇನ್ವಾಲ್ವ್ ಆಗ್ಯಾಳ, ಟೆನ್ಷನ್ ಆಗ್ಯಾಳ, ಏನೋ ಒಂದು ಮಾಡಕಂತಾರ. ಇದು ಗ್ರೂಮ್ ಟು ಬಿನ ತಾವೇ ಕ್ರಿಯೇಟ್ ಮಾಡ್ಯಾರ ಗಾಯ್ಸ್, ಪೇಪರಿಂದ ಕಟ್ ಮಾಡಿ ಬರೆದು ಏನೋ ಮಾಡಿದಾರ.
ಇನ್ನೊಂದು ವೈಟ್ ಐತಲ್ಲ ಒಳಗಡೆ?
ಇಲ್ಲ.
ಏ ವೈಟ್ ಬಲೂನ್ ತಗೊಂಡಿರ ಯಾರನ್ನ?
ನೋಡ್ರಿ ಈಕಿ ನಮ್ಮ ಮಗಳು ಮಾನಸ. ದೊಡಮ್ಮ ದೊಡಮ್ಮ ಅಂದ್ರೆ ನೋಡ್ತಾಳ, ಯಾಕಂದ್ರೆ ಆಕಿ ಫುಲ್ ಹೈಟ್ ಅದಾಳ್ರಿ, ಅದಕ್ಕೋಸ್ಕರ ದೊಡಮ್ಮ ಅಂತ ಕರಿತೀವಿ. ಈಕಿ ನೋಡ್ರಿ ಇನ್ವಾಲ್ವ್ ಆಗ್ಯಾಳ. ಕುಸ್ಮಾ ಕುಸ್ಮಾ ನಕ್ಕಂತ ಮಾಡಮ್ಮಿ ಬ್ಲಾಗ್ನಾಗ. ಇಲ್ಲ ನೋಡ್ರಿ ಇವ್ರು ಏನ್ ಎಬ್ಸಿದಾರ ನೋಡ್ರಿ. ನನಗೆ ಫುಲ್ ರಾಜ ಮರ್ಯಾದೆ, ಏನು ಕೆಲಸ ಹೇಳಕಂತಿಲ್ಲ, ಇಲ್ಲಿ ಕುಂತಿದ್ದೀನಿ.
ಗೈಸ್ ನೋಡ್ರಿ, ಎಲ್ಲರೂ ವಟ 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 ಹಚ್ಚಿಬಿಟ್ಟಾರ. ಸುಮ್ಮನೆ ವಾಯ್ಸ್ ಕೊಡೋದೇ ಬೆಸ್ಟ್ ಅನ್ಸುತ್ತೆ. ಹೌದಾ? ಅದೇನು ಓದ್ರಿ ನಂಗೆ ಯಶ್.
She said yes. Drinking beer. Girls just wanna have fun.
ಅಲ್ಲ, ಏಕಿದು ಒಂಥರ ಫುಲ್ ವೆರೈಟಿ ಐತ್ ನೋಡವ, ಜೀನ್ಸ್ನ ಜುಮ್ಕಿ. ವಟ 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 ಹಚ್ಚಿದಾರೆ ಗೈಸ್. ಇಲ್ಲ, ಇಲ್ಲೇ ಇಷ್ಟು ಗದ್ಲೈತಿ, ಮದ್ವೆಗೆ ಎಷ್ಟು ಅಂಜಿಕ್ ಬರುತ್ತನ? ಇಲ್ಲ, ಚೆನ್ನಾಗಿ ಕಾಣಕಂತಿದಿ, ಕ್ಯೂಟ್. ಏ, ಏನ್ ಹುಡ್ಕ್ಯಾಡಕಂತಿ? ಎಲ್ಲರೂ ಲಾಂಗ್ ಏರ್ಸ್ ಗೈಸ್. ಬೇಜಾರಾಗುತ್ತೆ ಇಂಥವೆಲ್ಲ ನೋಡಿದ್ರೆ ನನಗೆ. ಇದೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ. ಈ ತರ ಏರ್ಸ್ ನೋಡಿದ್ರೆ ಬೇಜಾರಾಗುತ್ತಾ? ಹಾ ಗೈಸ್ ನೋಡ್ರಿ, ಕೇಕ್ ಎಷ್ಟು ಕ್ಯೂಟ್ ಐತಿ. ಅವರೇ ಅವ, ನಂದೇನಿಲ್ಲ. ಫ್ರೆಂಡ್ಸ್ ನೋಡ್ರಿ, ಫುಲ್ ಮಿಂಚಿಂಗ್ ಆಗ್ಯಾನ ಮದುಮಗ. ನಾಚ್ಕೊನ ಕುಂತಾನಂತ ಫುಲ್.
ಸ್ವಲ್ಪ ಅಕ್ಕ ಈ ಕಡೆ ಮಾಡು. ಹೋಗ್ಬಾರ್ದು, ಬಡಿತಾರ ಅವ್ರು. ಈ ಕಡೆ ಬಾ. She said yes. Come on. ಈ ಕಡೆ ತೋರ್ಸು.
ನೋಡ್ರಿ, ಎಲ್ಲರೂ ಸೇರಿ ಒಂದು ರೀಲ್ಸ್ ಮಾಡಕಂತಿದ್ರು. groom to be ಅಂತೇಳಿ ಒಬ್ಬರಿಂದ ಒಬ್ಬರಿಗೆ ಬಿಸಾಕೋದು, ಆಮೇಲೆ ಹುಡುಗ ಹಿಡ್ಕೊಳ್ಳೋ ಥರ ಒಂದು ರೀಲ್ ಮಾಡಕಂತಿದ್ರು. ನೋಡ್ರಿ, ಫೈನಲಿ groom to be ಮದುವೆ ಹುಡುಗನ ಕೈಗೆ ಬಂತು. ಆಮೇಲೆ ಹಂಗೆ ಆ ಸೈಡ್ ಹಾಕಿ ಈ ಸೈಡ್ ಹಾಕಿ ನೋಡಕಂತಿದ್ರು, ಕಾಮಿಡಿ ಮಾಡಕಂತಿದ್ರು ಎಲ್ಲರೂ. ಎಲ್ಲರೂ ಚೀರಾಡೋದು ಕೂಗಾಡೋದು ಮಾಡಕಂತಿದ್ರು. ನನ್ನ ವಾಯ್ಸ್ ಕೇಳಿಸ್ತಿರ್ಲಿಲ್ಲ, ಸೊ ನಾನು ಅದಕ್ಕೆ ವಾಯ್ಸ್ ಕೊಟ್ಟಿದ್ದೀನಿ ಗೈಸ್ ಇದಕ್ಕೆ. ಹಂಗೆ groom to be ಹಾಕೊಂಡ್ಮೇಲೆ ಒಂದು ಹಂಗೆ ಫೋಟೋ ಶೂಟ್ ಮತ್ತು ವಿಡಿಯೋ ಮಾಡಕಂತಿದ್ವಿ ಗೈಸ್.
Happy Gurmande. Happy Gurmunde. Happy Gurmunde.
ಎಲ್ಲರೂ ಕೇಕ್ ಯಾವಾಗ ಕಟ್ ಮಾಡ್ತಾರ, ಯಾವಾಗ ತಿಂತೀವಿ ಅಂತ ಕಾಯಕಂತಿದ್ರು.
ಗೈಸ್ ನೋಡ್ರಿ, ಅಮೂಲ್ಯ ಈಗ ಬಂದ್ಲ. ಅಮೂಲ್ಯ.
ಅಯ್ಯೋ, ಅಮೂಲ್ಯ ಈಗ ಬಂದ್ಲು ಮಾಮಿ. ಕೇಕ್ ಕೊಟ್ಟು ಬಿಡ್ರಿ.
ನಂಗೂ ಚಲೋ ಆಯ್ತು.
ಒಂದ್ ಹುಡುಗಿ ಸ್ಕೂಲಿಗೆ ಹೋಗ್ಬಿಟ್ಟಿದ್ ಪಾಪ.
ರಾಮಿ, ಕೊಡು ಆಕಿಗೆ.
ನಾನು ತೆಗಿ.
ತಿನ್ಸೋ, ತಿನ್ನು.
ಅಳಬಾರ್ದು ಬಿಡು, ಅಷ್ಟು ಕಳ್ತಾರ.
ಗೊತ್ತಿಲ್ಲಪ್ಪ ನಂಗತೆ.
ಅಳಬಾರ್ದು.
ಇರ್ಲಿ ಬಿಡ.
ಅಳಬಾರ್ದು ಬಿಡು. ಇನ್ನ ಇರ್ತೇವೆ, ನಾಳೆಗೆ ನಾಡ್ದೈತಿ ಮದ್ವೆ.
ಮದ್ವೆ ಬರಂತೇಳಿ ಮದ್ವೆಗೆ.
ಇಲ್ಲಿ ನೋಡ್ರಿ.
ಫೇವ್ರೇಟ್ ಥಿಂಗ್ ಫ್ರೆಂಡ್ಸ್ ಅದು.
ಏ ರಮೇಶ್, ಇಲ್ಲಿ ನೋಡ್ರಿ ರಮೇಶ್.
ಇದು ಹುಡುಗನ ಫೇವ್ರೇಟ್ ತಂಗಿ ನೋಡ್ರಿ ಫ್ರೆಂಡ್ಸ್.
ಕೆಟ್ಟ ಹೊಲಸ್ರಿ ಫ್ರೆಂಡ್ಸ್.
ಅದು ನನಗೆ ಫೇವ್ರೇಟ್ ಹೌದು ಶಿಷ್ಯ.
ನಿನ್ ಫೇವ್ರೇಟ್ ಯಾರು ಹೇಳ?
ಅಮ್ಮಿ, ನಿನ್ನೆ ಏನಂದಿ?
ಏಯ್, ಮದ್ವೆ ನಿಂದನೆ.
ಹೋಗಮ್ಮ ನೀವು.
ಅಲ್ಲೇ
ಅಲ್ಲೇ ಅಲ್ಲೇ.
ಸಾಲ ಕೊಡು ನಂಗಿಲ್ಲ ನಿನಗ.
ಏನಾಗೈತಿ ಈಗ?
ಏ, ನೋಡಿ, ನೀನಲ್ಲಿ. ಅಳ್ಬೇಡ.
ಬ್ಲಾಗ್ ನೋಡ್ರಿ.
ಏ, ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ. ಏ ನೋಡಲ್ಲಿ.
ಫುಲ್ ಅಮೂಲ್ಯ ಹೊರ್ಕೊಂಡಾಳ ಆಕೆ. ಫುಲ್ ಎಂಜಾಯ್ ಮಾಡ್ಯಾರ ಅನ್ಕೊಂಬಿಟ್ಟಾಳ ಈಗ ಇಷ್ಟೊತ್ತಾನೆ ಇವ್ರು.
ಏನು ಮಾಡಿಲ್ಲ ಬಿಡು ಫ್ರೆಂಡ್ಸ್.
ತಿನ್ನ.
ರಮೇಶ, ಬಾರಿ ಬಂತು.
ನೋಡ್ರಿ, ಎಲ್ಲ ಮುಗಿದ್ಮೇಲೆ ಸಿಸ್ಟರ್ಸ್ ಸೇರಿ ಒಂದು ಫೋಟೋಶೂಟ್ ನಡೆಸಿದ್ರು. ಇವರು ಹೊರಗೆ ಬಂದು ಎಲ್ಲರೂ ಫುಲ್ ಎಂಜಾಯ್ ಮಾಡಕಂತಿದ್ರು. ಫೋಟೋ ತೆಗಿಯೋರೊಬ್ಬರು, ವಿಡಿಯೋ ಮಾಡೋರೊಬ್ಬರು, ಫುಲ್ ಖುಷಿ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡಕಂತಿದ್ವಿ. ಹಂಗೆ ಫೋಟೋಶೂಟ್ ನಡೆಸಿದ್ರು. ಅದ ಗ್ಯಾಪ್ನಾಗ ಅಮೂಲ್ಯ ಫುಲ್ ಹುರ್ಕೊಂಬಿಟ್ಟಿದ್ಲು ಗೈಸ್. ಯಾಕಂತ ಅಂದ್ರೆ ಆಕಿನ ಸ್ಕೂಲಿಗೆ ಕಳಿಸ್ಬಿಟ್ಟಿದ್ನಲ್ಲ ಇವತ್ತು. ಅವಳು ಬಂದಮೇಲೆ ಎಲ್ಲ ನಾವು ಎಂಜಾಯ್ ಮಾಡಕಂತೀವಿ ಅಂತ ಅನ್ಕೊಂಡು ಫುಲ್ ಬೇಜಾರಾಗಿ ಗರಂ ಆಗ್ಬಿಟ್ಟಿದ್ಲು ನನ್ನ ಮೇಲೆ, ಸ್ಕೂಲಿಗೆ ಕಳ್ಸಿನಂತೇಳಿ.
ನಿನ್ ವ್ಲಾಗ್ನಾಗ ತೋರಿಸ್ತೀನಿ ನೋಡಿ ನಿನ್ನೆ. ನಿಮ್ಮ ಕಡೆ ಯಾರ್ಯಾರು ನೋಡ್ತಾರ ಅವ್ರಿಗೆಲ್ಲ ಹಾಯ್ ಅಂತ ಮಾಡಿ. ಯಾಕ ಸೈಲೆಂಟ್ ಅದಾರ ಗೈಸ್?
ಇಲ್ಲಿ ಕ್ಯಾಮ್ರಾ ನೋಡಿ ಫ್ರೆಂಡ್ಸ್.
ಎಷ್ಟು ಸೈಲೆನ್ಸ್ ಅನ್ಸಕಂತಿತ್ತು ಗೊತ್ತಾ?
ಹಂಗ ನಿಂದಿದೆ. ಏ ತಡಿ ತಡಿ.
ಖಾಲಿ ನೋಡ್ರಿ, ಅಮೂಲ್ಯ ಸ್ಕೂಲಿಗೆ ಕಳ್ಸಿದ್ದು ಕಳಕುಂತಾಳೆ ಇವತ್ತು.
ಏ ನಮ್ ತಂಗಮ್ಮ.
ಪಾಪ ಅನಿಸ್ತೈತಿ ನಿಮ್ ತಂಗಿ.
ಆಕಿಗೆ ಕಷ್ಟ ಬಂದ್ಬಿಟ್ಟೈತಿ ಗೈಸ್. ಎಲ್ಲರೂ ಎಂಜಾಯ್ಮೆಂಟ್ ಮಾಡಕುಂತಾರ ಅಂತ ಅನ್ಕೊಂಬಿಟ್ಟಾಳ ಆಕಿ. ಹೇಗೆ ಹಂಗ ನಗದ ಈ ಅಂತೇಳಿ ಅತ್ತಂಗ್ ನಗ್ತಾಳಲ್ಲ ಅದು.
ಪಾಪ ಏಯ್ ಸಿಂಪಲ್.
ಯಾಕೆ ಯಾರೇ ಬಾಮಿ
ಕೂದ್ಲ ಇಟ್ಕೊಂಡು ಯಾಕ ಮತ್ತೆ ಎಳ್ಕೊಂಡ್ಲಲ್ಲ.
ನೋಡ್ರಿ, ಇದು groom to be ಎಷ್ಟು ಗದ್ದಲ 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 ಮಾಡಿದ್ರು ಎಲ್ಲರೂ. ಅವ್ರು ಯಾರಪ್ಪ ಅಂತಂದ್ರೆ <clears throat> cousin sisters ಮತ್ತು ಬ್ರದರ್ಸ್ ಗೈಸ್. ಎಲ್ಲರೂ ದೊಡ್ಡ ದೊಡ್ಡ ಕುಟುಂಬ ಅವ್ರದ್ದು. ನಮ್ಮ ರಿಲೇಷನ್ ಆಗಬೇಕು ಇಲ್ಲೇ ನಮ್ಮ ಊರಲ್ಲೇ. ಯಾರು ಯಾರಂತ ಅವ್ರು ಯಾರು ನಿಮ್ಮ ಫ್ಯಾಮಿಲಿನ ಅಂತ ಕೇಳಕ್ಕಂತಿದ್ರಿ. ನಮ್ಮ ಹಸ್ಬೆಂಡ್ ಕಡೆ ರಿಲೇಷನ್ ಅವರು. ಏನು ರಿಲೇಷನ್ಶಿಪ್ ಅಂತ ಅಷ್ಟು ನೀಟಾಗಿ ಗೊತ್ತಿಲ್ಲ, ನೆಕ್ಸ್ಟ್ ಬ್ಲಾಗ್ನಾಗ ಹೇಳ್ತೀನಿ.
ನೋಡು.
ವಾವ್, ಯಾರು ಹಾಕ್ಯಾರ?
ಧನುಜಕ್.
ಹೌದಾ, ಸೂಪರ್ ಆಗೈತಿ, ಸೂಪರ್ ಆಗೈತಿ.
ಮಸ್ತಾಗೈತಲ್ಲ?
ನೀನೇನು ಮದುಮಗಳ?
ಹ್ಮ್.
ಮತ್ತು ಮದುಮಗಳಿಗೆ ಹಾಕ್ಸ್ದಂಗೆ ಹಾಕಿಸ್ಕೊಂಡಿಲ್ಲ.
ಚಂದಾಗೈತ ನೋಟ.
ಹಾಂ, ಬ್ಯಾಕ್ ಸೈಡ್ ಹಾಂ ಇರಲಿ ಬಿಡು, ಫ್ರಂಟ್ ಇದ್ರೆ ಸಾಕು, ಚೆನ್ನಾಗಿರುತ್ತೆ.
ಇಲ್ಲ. ಚಂದಾಗೈತಲ್ಲ ಇಲ್ಲೆಲ್ಲ.
ಭಾರಿ ಆಗೈತವ ಕಮಲ, ಭಾರಿ ಆಗ್ಯಾವ
ನಾನೇ ಬಗ್ಗಿಸ್ತೀನಿ ಅವಾಗಿಂದ.
ನೋಡ್ರಿ. ಫುಲ್ಲು ಪ್ರಿಪ್ರೇಷನ್ ಆಗಿದಾರ ಅಮೂಲ್ಯ ಈಕಿ. ನಂಗೆ ನಾನು ಹಾಕ್ಸ್ಕೊಂಡೇ ಇಲ್ಲ, ಇಂಟ್ರೆಸ್ಟೇ ಇಲ್ಲ. ನಾನು ಕುಸುಮ, ನಾನು ಮಾನಸಾಗ ಹಾಕಂತ ಹೇಳಿದ್ದೆ, ಮಾನಸ ಕೇಳಿದ್ನಿ ಹಾಕಂತ, ಹ್ಞೂ ಅಂದಿದ್ಲು ಮಾನಸಕ್ಕ.
ಮಮ್ಮಿ ಸಿಂಚನದಳಲ್ಲ ಯಾರು? ಈ ಅಕ್ಕ ಮನ್ಸಾಕ
ಹ್ಞೂ ಚಂದಾಗೈತೆ ನೋಡು. ಇಟಿಗೆ ಹಿಂಗೆ ಇಡಿ, ಹಂಗೆ ಕಾಣ್ತದ. ಹಾಂ ಮಸ್ತ್.
ಚಂದಾಗೈತ.
ನೀವು
ನಾವಿಲ್ಲ ಇವಾಗ ಇವತ್ತು ಹಾಕ್ಸಿದ್ದೆ ನೈಟ್.
ನೈಟಾ? ನೀನು
ನಾನು ಆಗಲೇ ಹಾಕ್ಸಂಗಿಲ್ಲ, ಭಾಳ ದಿನ ಆಯ್ತು.
ಇವರೆಲ್ಲ ನಮ್ಮ ಪಾಟ್ನಿ,
ಎಲ್ಲಿ? ಅಯ್ಯೋ,
ಇವರೆಲ್ಲ ನಮ್ಮ ಪಾಟ್ನಿ.
ಇವ್ರ ಪಾರ್ಟ್ನರ್ಸ್ ರೀ ಗಾಯ್ಸ್, ಇವ್ರ ಫ್ರೆಂಡ್ಸ್ ಅವರು.
ಫುಲ್ ಹೆಲ್ಪಿಂಗ್ ನೇಚರ್ ಐತಿ
ನಿನಗೆ?
ನನಗೆ.
ಹೌದು ಗಾಯ್ಸ್, ಪಾಪ ಇವತ್ತು ನನ್ನ ನೋಡ್ರಿ, ನನ್ನ ಬ್ಲೌಸನ್ನ ನಾಳೆ ನನಗೆ ಬೇಕಾಗಿತ್ತು. ಸ್ವಲ್ಪ ಹೊಲಿಗೆ ಬಿಚ್ಚಿ ಕೊಡೋನೆ, ಎಷ್ಟೊತ್ತನ ಬಿಚ್ಚಿ ಕೊಟ್ರು ನೋಡ್ರಿ ಒಂದೆರಡು ಬ್ಲೌಸ್ನ. ನೋಡ್ರಿ, ಇದನ್ನ ಬಗ್ಗಿಸಿ ಹಾಕಿಸ್ಕೊಂಡಿರೋ ಡಿಸೈನ್ ಗಾಯ್ಸ್ ಇದು. 1 ಇಯರ್ ಅಲ್ಲ 2 ಇಯರ್ಸ್ ಆಗಕ್ಕೆ ಬಂತು ಅವಾಗ ಹಾಕಿಸ್ಕೊಂಡಿದ್ದೆ, ಮತ್ತೆ ಹಾಕೊಂಡಿದ್ದಿಲ್ಲ, ಇವತ್ತು ಹಾಕೊಳಕಂತೀನಿ. ನಾಳೆ ಹಾಕಬೇಕು ಅನ್ಕೊಂಡಿದ್ದೆ, ನಾಡಿದ್ದು. ಓಕೆ, ಅಮೂಲ್ಯ ಬಂದಿಲ್ಲಲ್ಲ ಇವತ್ತು?
ಇಲ್ಲ,
ಬಂತಿಲ್ಲ
ಇಲ್ಲ ಅಮೂಲ್ಯ
ಅಲ್ಲಿ ಅಲ್ಲಿ ಎಲ್ರಿಗೂ ಐತಲ್ಲ, ಮನೆಗೆ ಹೋಗಲ್ಲ ಅಂತ ಹೇಳ.
ಅಲ್ಲೆಲ್ಲ ನೀ ಮನೆಗೆ ಹೋಗಲ್ಲ ನಾನು. ನಮ್ಮಮ್ಮ ನಮ್ಮವ್ವ ಕಸಬರಿ ತಗೊಂಬರ್ತೀನಿ ಅಂದಾಳ.
ನಮ್ಮ ಮಮ್ಮಿ ಬಡಿತಾಳ ಅಂತ ಹೇಳ.
ಇಲ್ಲ, ಎದಕ್ಕೆ ಬಡಿತೀನಿ ಅಂದಿನ ಅಂದ್ರೆ ನಾನು ಅಲ್ಲಿ ಎಷ್ಟು ಎದುರೆದುರು ಮಾತಾಡಕಂತಿದ್ಲು ಗಾಯ್ಸ್.
ಅಕ್ಕ ಬೇಸಿಡ ಇಡು ಇಡು.
ಅದಕ್ಕೋಸ್ಕರ ಮನೆಗೆ ಬಾ ನಿನ್ಗೆ ಬೀಳ್ತಾವ ಹೇಟ್ ಅಂತೇಳಿ ನೀವು ಮನೆಗೆ ಬಂದಿಲ್ಲ ಆಕಿ. ಅಲ್ಲಿ ಅಳಾಕುಂತಿದ್ಲಲ್ಲ, groom to be ಮಾಡೋತ್ನಾಗ ಅಳಾಕಂತಿದ್ಲಲ್ಲ, ಎದುರೆದುರು ಮಾತಾಡಕಂತಿದ್ಲು.
ಹೇಳಕತ್ತಾಳ ಎಲ್ಲರೂ.
ಅದಕ್ಕೆ
ಅಲ್ಲ ಇಲ್ಲ, ಅಲ್ಲೆಲ್ಲರೂ ಏನ ಮನೆಗೆ ಹೋಗಲ್ಲ, ಮನೆಗೆ ಹೋದ ನಮ್ಮಮ್ಮ ನಮ್ಮ ಅವ್ವ ನಮ್ಮ ಮಮ್ಮಿ ಕಸ್ಬರಿ ತಗೊಂಬರ್ತೀನಿ ಅಂದಾಳ ಅಂತ ಅನ್ನಕತ್ತಾಳ ಎಲ್ಲರಿಗೆ.
ಧನುಜಕ್ಕ ಅವ್ರು ಎಲ್ಲರಿಗೆ ಧನುಜಕ್ಕಗೂ
ಇಲ್ಲಿ
ಇವತ್ತು ನಮ್ಮ ಮನೆಗೆ ಹೋಗಲ್ಲ ಅಂತಾಳ.
ಬರ್ಲಿ ತಡಿ ಮಾಡಮ್ಮ ಅವಳಿಗೆ,
ಮಮ್ಮಿ ಲೈಟ್ ನೋಡಿ ಮೆಹಂದಿ ಕೊಡು.
ಬೇಡ.